ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ, ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹ. ಮೈಸೂರು ಜಿಲ್ಲೆಯ ವಾಜಮಂಗಲ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಬುದ್ಧರ ಭಾವಚಿತ್ರಕ್ಕೆ ಅಪಮಾನ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಸಿಕೆ ಮಂಜುನಾಥ್ ಒತ್ತಾಯಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ವಾಜಮಂಗಲದಲ್ಲಿ ಅಂಬೇಡ್ಕರ್ ಹಾಗೂ ಬುದ್ಧರ ಫ್ಲೆಕ್ಸ್ಗಳಿಗೆ ಮಲಮೂತ್ರ ಎರಚಿ ಮಸಿ ಬಳಿದು ಅಪಮಾನ ಮಾಡಿರುವುದು ಖಂಡನೀಯ. ಕೂಡಲೇ ಕಿಡಿಗೇಡಿಗಳನ್ನು ಬಂಧಿಸಿ ದೇಶದ್ರೋಹ ಪ್ರಕರಣ ದಾಖಲು ಮಾಡಬೇಕು ಎಂದು ಆಗ್ರಹಿಸಿದರು. ಇತ್ತೀಚಿನ ದಿನಗಳಲ್ಲಿ ಮಹಾನಾಯಕರ ಭಾವಚಿತ್ರಗಳಿಗೆ ಅಪಮಾನ ಮಾಡುವುದು ಸರ್ವೇ ಸಾಮಾನ್ಯವಾಗಿದ್ದು, ಇದಕ್ಕೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದಿರುವುದೇ ಮುಖ್ಯ ಕಾರಣವಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡಿದವರ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲು ಮಾಡಿ ಕಿಡಿಗೇಡಿಗಳಿಗೆ ಪಾಠ ಕಲಿಸಬೇಕು. ಆಗ ಇಂತಹ ಪ್ರಕರಣಗಳು ಮರುಕಳಿಸುವುದಿಲ್ಲ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ವಿದ್ಯಾರ್ಥಿ ಸಂಘದ ಪವರ್ತ್ರಾಜ್, ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಶಿವನಾಗಣ್ಣ, ಶಿವರಾಜ್ ಸಿದ್ದಯ್ಯನಪುರ, ಸೋಮಸುಂದರ್, ಭೋಗಾಪುರ ನಾಗೇಶ್, ಶಿವಪ್ರಸಾದ್, ಕೃಷ್ಣರಾಜ್ ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ. ಸಬ್ಜೆಕ್ಟ್ ಏನಂತಂದ್ರೆ, ಒಂದು ವಾಜಮಂಗಲದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ ಹಾಕಿರೋದಕ್ಕೆ ಮತ್ತೆ ಬೋರ್ಡ್ ಹಾಕಿರೋದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಷಯ. ಎರಡನೇ ವಿಷಯ, ಭೋಗಪುರದಲ್ಲಿ ಏನು ಪ್ರಥಮ ದರ್ಜೆ ಕಾಲೇಜು, ರೆಸಿಡೆನ್ಷಿಯಲ್ ಕಾಲೇಜ್ ಇದೆ, ಅದಕ್ಕೆ ಸಂಬಂಧಪಟ್ಟದ್ದು ಒಂದು ವಿಷಯ. ಮೂರನೇದು SCP TSP ಸಂಬಂಧಪಟ್ಟಂಗೆ ಸರ್ಕಾರ ನಮ್ಮ ಸಮುದಾಯದ ಹಣವನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊತದೆ, ಮತ್ತೆ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡು ಖರ್ಚು ಮಾಡದೆ ವಾಪಸ್ ಹಣನ ಕಳಿಸ್ಕೊಂಡಿದ್ದಾರೆ. ಆ ಮೂರು ಸಬ್ಜೆಕ್ಟ್ ವಿಷಯನ ಮಾತಾಡಲಿಕ್ಕೆ ನಮ್ಮ ಒಕ್ಕೂಟದ ಅಧ್ಯಕ್ಷರಾದಂಥ CK Manjunath ಅವರಿದ್ದಾರೆ. ಹಾಗೆ ಶಿವರಾಜ್ ಅವರವರು ನಮ್ಮ ಮುಖಂಡರು ಇದ್ದಾರೆ, ಸಿವಿಲ್ ಕಾಂಟ್ರಾಕ್ಟರ್ ಗುತ್ತಿಗೆದಾರ ಸಂಘದವರು.
ಇವತ್ತಿನ ದಿನದಲ್ಲಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಮೈಸೂರು ಜಿಲ್ಲೆಯ ಮೈಸೂರು ತಾಲೂಕಿನ ವಾಜಮಂಗಲ ಎಂಬತಕ್ಕಂಥ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಒಂದು ನಾಮಫಲಕಕ್ಕೆ ಕೆಲವು ವಿಕೃತ ಮನಸ್ಥಿತಿಯ ವ್ಯಕ್ತಿಗಳು, ಕೋಮುವಾದಿ ಶಕ್ತಿಗಳು ಅಂಬೇಡ್ಕರ್ ಅವರ ನಾಮಫಲಕಕ್ಕೆ ಮಲವನ್ನ ಬಳಿದು ಮಲವನ್ನು ಹಾಕಿ ವಿರೂಪಗೊಳಿಸಿರ್ತಕ್ಕಂಥ ಘಟನೆಯನ್ನ ಈ ಒಂದು ಎಲ್ಲ ದಲಿತ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಎಲ್ಲ ರಾಷ್ಟ್ರ ನಾಯಕರುಗಳಿಗೆ, ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿಗಳಿಗೆ, ಇನ್ನಿತರ ಯಾವುದೇ ನಾಯಕರುಗಳಿಗೆ ಅಪಮಾನ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ಸಾಮಾನ್ಯವಾಗ್ಬಿಟ್ಟದೆ. ಯಾಕೆ ಸಾಮಾನ್ಯವಾಗಿದೆ, ನಿರಂತರವಾಗಿ ನಡೀತಾ ಇದೆ ಅಂತಕ್ಕಂಥದ್ರೆ, ನಾವು ಸರಿಯಾದ ರೀತಿ ಆ ರೀತಿ ಪ್ರಕರಣವನ್ನು ಎಸಗಿದಂಥ ಆರೋಪಿಗಳಿಗೆ ಸರಿಯಾದ ರೀತಿ ಕ್ರಮವನ್ನು ತೆಗೆದುಕೊಂಡಿದ್ದರೆ ಈ ರೀತಿ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತಿರ್ಲಿಲ್ಲ. ಈ ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡ್ತಕ್ಕಂಥ ಘಟನೆ ಆ ಒಂದು ಏನು ಕೇಸ್ ಹಾಕ್ತಾರೆ, ಆ ಒಂದು ಪ್ರಕರಣ ದಾಖಲೆ ಮಾಡ್ತಾರೆ, ಆ ಕೇಸು ನಾನ್ ಬೇಲಬಲ್ ಕೇಸ್ ಅಲ್ಲ, ಅದು ಅಂತ ಕೇಸ್ ಸ್ಟ್ರಾಂಗ್ ಕೇಸ್ ಅಲ್ಲ. ಅದರಿಂದ ಏನಾಗುತ್ತೆ, ಪ್ರಕರಣವನ್ನ ವಿರೂಪಗೊಳಿಸ್ತಕ್ಕಂಥ ಮತ್ತು ಕೃತ್ಯವನ್ನಂತ ಎಸಗಿದಂಥ ವ್ಯಕ್ತಿಗಳು ಮತ್ತು ವಿಕೃತ ಮನಸ್ಥಿತಿ ಇರ್ತಕ್ಕಂಥ ಆರೋಪಿಗಳು ಬೇಗನೆ ಅವ್ರಿಗೆ ಜಾಮೀನು ಸಿಗೋದ್ರಿಂದ ಇಂಥ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ಅದರಿಂದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ರೀತಿ ರಾಷ್ಟ್ರ ನಾಯಕರುಗಳಿಗೆ ಅಪಮಾನ ಮಾಡ್ತಕ್ಕಂಥ ಘಟನೆಗಳು ಮರುಕಳಿಸಿದಾಗ ನೀವು ರಾಷ್ಟ್ರದ್ರೋಹಿ ಕೇಸ್ನ ದಾಖಲು ಮಾಡಿದಾಗ ಅವ್ರಿಗೆ ಬುದ್ಧಿ ಬರುತ್ತೆ, ಜಾಮೀನು ಬೇಗ ಸಿಗಲ್ಲ, ನಾನ್ ಬೇಲ್ ಕೇಸ್ ಆಗುತ್ತೆ. ಆ ರೀತಿ ನೀವು ಪ್ರಕರಣಗಳನ್ನ ದಾಖಲು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ಪದೇ ಪದೇ ಅಂಬೇಡ್ಕರ್ ಅವರ ಒಂದು ನಾಮಫಲಕಕ್ಕಾಗಿರ್ಬೋದು ಅಥವಾ ಪ್ರತಿಮೆಗಾಗಿರ್ಬೋದು, ಇನ್ನಿತರೆ ಭಾವಚಿತ್ರಗಳಿಗಾಗಿರ್ಬೋದು, ಈ ರೀತಿ ವಿರೂಪಗೊಳಿಸ್ತಕ್ಕಂಥ ಕೃತ್ಯವನ್ನ ಯಾಕೆ ಮಾಡ್ತಾರೆ ಅಂತಂದ್ರೆ, ಅಂಬೇಡ್ಕರ್ ಅವರ ಬಗೆಗಿನ ಅಭಿಮಾನ ಇರ್ತಕ್ಕಂಥ ಸಮುದಾಯಗಳು ಕೆರಳಿಸ್ತಕ್ಕಂಥ ಒಂದು ಉದ್ದೇಶ. ಅವರು ಪ್ರತಿಭಟನೆಗಳನ್ನ ಮಾಡಲಿ ಅಥವಾ ಬೀದಿಗಿಳಿಲಿ, ಅವ್ರಿಗೆ ಅಸಮಾಧಾನ ಆಗಲಿ, ಅವರ ಭಾವನಾತ್ಮಕವಾದಂಥ ವಿಚಾರವನ್ನ ಕೆರಳಿಸ್ತಕ್ಕಂಥ ಒಂದು ದುರುದ್ದೇಶ ಇಟ್ಕೊಂಡು ಈ ರೀತಿ ಪ್ರಕರಣಗಳು ಸಂಭವಿಸ್ತವೆ. ಅದರಿಂದ ಸರ್ಕಾರ ತುರ್ತಾಗಿ ಆರೋಪಿಗಳನ್ನ ಬಂಧಿಸಬೇಕು. ಆರೋಪಿಗಳನ್ನ ಬಂಧಿಸಿದ್ರ ಜೊತೆಗೆ ಅವ್ರಿಗೆ ರಾಷ್ಟ್ರದ್ರೋಹಿ ಪ್ರಕರಣವನ್ನ ದಾಖಲು ಮಾಡಬೇಕು. ದಾಖಲು ಮಾಡಿ ನಿರಂತರವಾಗಿ ಆರೋಪಿಗಳಿಗೆ ಶಿಕ್ಷೆ ಶೀಘ್ರಗತಿಯಲ್ಲೇ ನ್ಯಾಯಾಲಯದಲ್ಲಿ ಅವರು ಶಿಕ್ಷೆ ವಿಧಿಸ್ತಕ್ಕಂಥ ರೀತಿಯಲ್ಲಿ ಅವರು ಒಂದು ಫಾಸ್ಟ್ ಕೋರ್ಟನ್ನ ಸ್ಥಾಪನೆ ಮಾಡಬೇಕು. ಇಂಥ ಒಂದು ಸಂದರ್ಭಗಳು, ಇಂಥ ಪ್ರಕರಣಗಳು ನಡೆದಾಗ ಅವ್ರಿಗೆ ತೀವ್ರಗತಿಯಲ್ಲಿ ನ್ಯಾಯಾಲಯದ ವಿಚಾರಣೆಯಾಗಿ ಅವ್ರಿಗೆ ಶಿಕ್ಷೆ ಆದಾಗ ಮತ್ತೆ ಈ ರೀತಿಯಾದಂಥ ಪ್ರಕರಣಗಳು ಸಂಭವಿಸಲ್ಲ ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಂದು ವಿಚಾರವನ್ನ ನಮ್ಮ ಚಾಮರಾಜನಗರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ವಿಚಾರವನ್ನು ಮಂಡಿಸ್ತಾ ಇದ್ದೀನಿ. ನಮ್ಮ SCP TSP ದಲಿತರಿಗೋಸ್ಕರ ವಿಶೇಷವಾದಂತಹ ಅನುದಾನವನ್ನ ಸರ್ಕಾರ ತನ್ನ ಬಜೆಟ್ಲಿ ಮಂಡಿಸ್ತದೆ. ಬಜೆಟ್ನಲ್ಲಿ ಮೀಸಲಿಡ್ತದೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ರೀತಿ ಮೀಸಲಿಟ್ಟಂಥ ಹಣಗಳು ಎಷ್ಟರ ಮಟ್ಟಿಗೆ ದುರುಪಯೋಗ ಆಗ್ತದೆ, ಎಷ್ಟರ ಮಟ್ಟಿಗೆ ಸದ್ಬಳಕೆ ಆಗಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ಲು ಚಾಮರಾಜನಗರ ತಾಲೂಕಿನ ಭೋಗಾಪುರದ ಗ್ರಾಮದಲ್ಲಿ ಒಂದು ವಸತಿ ಮಾದರಿ ವಸತಿ ಪದವಿ ಕಾಲೇಜುಗಳನ್ನು ಸ್ಥಾಪನೆ ಮಾಡಲಾಗಿದೆ. ಮಾದರಿ ವಸತಿ ಪದವಿ ಕಾಲೇಜು ಅಂತೇಳಿ ಆ ಕಾಲೇಜನ್ನ 10 ಕಾಲೇಜನ್ನ 2017-18ನೇ ಸಾಲಿನಲ್ಲಿ 10 ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು 250 ಕೋಟಿಯನ್ನ ಆ ಒಂದು ಕಾಲೇಜು ಕಟ್ಟಡಗಳ ನಿರ್ಮಾಣಕ್ಕೋಸ್ಕರ ಬಳಸಲಾಗಿದೆ. ಅದರಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜನಗರ ತಾಲೂಕಿನ ಭೋಗಾಪುರ ಗ್ರಾಮ ಅನ್ನುವ ಒಂದು ಗ್ರಾಮದಲ್ಲಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಅದಕ್ಕೆ ಸುಮಾರು 39 ಕೋಟಿ ರೂಗಳನ್ನು ಖರ್ಚು ಮಾಡಿ SCPTSP ಅನುದಾನದಲ್ಲಿ.